ಈ ರೀತಿ ನಾವೇನು ಮಾಡ್ತೀವಿ, ಗೇಟಿಗೆ ಈ ಥರ ಲಾಕ್ ಮಾಡ್ತೀವಿ. ಈ ಥರ ನಾವು ಗೇಟಿಗೆ ಲಾಕ್ ಮಾಡ್ತೀವಿ. ಈ ಥರ ಲಾಕ್ ಇದು ಚೆನ್ನಾಗಿದೆ ಅಂತ ತಿಳ್ ತಿಳ್ಕೊಳ್ತೀವಿ. ನಾವು ಎಲ್ಲೋ ಆ ಕಡೆ ಈ ಕಡೆ ಹೋಗ್ತೀವಿ. ಆದರೆ ಇದೇನಾಗುತ್ತೆ ಅಂದರೆ ಕೆಲವು ಸಂದರ್ಭದಲ್ಲಿ ಕೆಲವು ಬೀಗಗಳು ಈ ಥರ ಇದ್ದು ಈಗ ನೋಡಿ ಹೀಗೆ ಬಂದ್ಬಿಡ್ತದೆ. ಬೀಗ ಹಾಕ್ದಂಗೂ ಆಯಿತು, ಕಳ್ಳರಿಗೆ ಅನುಕೂಲ ಕೊಟ್ಟು ಮಾಡ್ದಂಗೂ ಆಯಿತು. ಬೀಗ ನಾವು ಹಾಕ್ತೀವಿ, ಆಮೇಲೆ ಕಳ್ಳರಿಗೆ ಅನುಕೂಲನ ಮಾಡಿಕೊಟ್ಟಾಯ್ತು. ಬೇರೆಯವ್ರು ಬಂದು ಹೋಗೋಕ್ಕೆ ಭಾಳ ಅನುಕೂಲ ಇದಾಗ್ಬಿಡ್ತದೆ. ಅದರಿಂದ ನನ್ನ ಸ್ನೇಹಿತ ಹೇಳ್ತಾ ಇದ್ದ, ಬೀಗ ಹಾಕ್ದಂಗೂ ಆಗಬೇಕು, ಕಳ್ಳರಿಗೆ ಅನುಕೂಲನೂ ಆಗಬೇಕು. ಅದಕ್ಕೆ ಹೇಳ್ತಾ ಇದ್ದ, ಜಾನಿ ಮೇರಾ ನಾಮ್ ಚೋರಿ ಮೇರಾ ಕಾಮ್ ಅಂತ. ಹಾಗೆ ಇದಾಗಬಾರ್ದು. ಇದಕ್ಕೇನು ಮಾಡ್ಬೇಕಂದ್ರೆ, ನೀವು ಬೀಗ ತರಬೇಕಾದ್ರೆ ಇದರ ಗಾತ್ರ ಎಷ್ಟಿದೆ, ಇದು ಪಟ್ಟಿ ಎಷ್ಟಿದೆ ಅದು ನೋಡಿಕೊಂಡು ಬೀಗವನ್ನು ತಂದು ಹಾಕೋದು ತುಂಬ ಒಳ್ಳೆಯದು. ಈ ರೀತಿ ನೀವು ಏಮಾರಬೇಡಿ, ಹುಷಾರಾಗಿ ನೋಡ್ಕೊಳ್ಳಿ ಸಾಕು. ಇದನ್ನ ಒಂದು ಬೆಂಡ್ ಮಾಡಿ, ಬೋರಿಂದ ಆದರೂ ಅಷ್ಟೇ, ಅಲ್ಲೊಂದು ಬೆಂಡ್ ಮಾಡಿ ನಮಗೊಂದು ಇಲ್ಲೊಂದು ಎಲ್ಬೋ ಹಾಕಿ ತಿರುಗಿಸ್ಕೊಟ್ಬಿಟ್ರೆ ಎರಡು ಇಂಚ್ ಪೈಪಿಗೆ, ಇನ್ನು ಬಾಕಿ ಇಲ್ಲಿಂದ ನಮ್ಮ ಕೆಲಸ, ಇಲ್ಲಿವರೆಗೆ ನೀವು ಮಾಡಿಕೊಡ್ಬೇಕು, ನಿಮ್ಮ ಕೆಲಸ ಅದು. ಇಲ್ಲಿಂದ ನಮ್ಮ ಕೆಲಸ, ನಾವು ಇಲ್ಲಿಂದ ಮಾಡಿಕೊಂಡು ಹೋಗಿ. ಇದಿವಾಗ ಪೈಪ್ ಲೈನ್ನ ಯಾಕೆ ಅಲ್ಲಿ ಮೇಲೆ ಇಟ್ಟಿದ್ದೀರ ಅಂತ ಹೇಳಿದ್ರೆ, ಇದು ಮೇಲೆ ಒಂದು ಅರ್ಧ ಅಡಿಲಿ ಇದ್ರೆ ಸಾಕು, ಇದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಸಾಕು. ನಮಗೇನಾದರೂ ಅಲ್ಲಿ ನಾವು ಒಂದು ಲ್ಯಾಟ್ರನಲ್ಲಿ ಏನಾದರೂ ಹೋಲ್ ಆಯಿತು ಅಥವಾ ಏನಾದರೂ ಲೀಕ್ ಆಯಿತು ಅಂದರೆ ನಾವು ಸರಿ ಮಾಡ್ಕೊಳ್ಳೋಕ್ಕೆ ಇಲ್ಲ ಆಗ್ತದೆ. ಇಲ್ಲಿ ಯಾಕೆಂದರೆ ಇಲ್ಲಿ ಯಾವುದೇ ಗಾಡಿಗಳು ಸಂಚಾರ ಇಲ್ಲಿ ಓಡಾಡೋದಿಲ್ಲ. ಹೀಗೆ ಇಲ್ಲಿ ಕೆಲಸ ನಡೀತಾ ಇದೆ. ಇನ್ನು ಕರೆಂಟು ಏನು ನಾಳೆ ನಾಡ್ದು ಸಿದ್ದರಾಮಯ್ಯನವ್ರ ಒಂದು ಕಾರ್ಯಕ್ರಮ ಇದೆ ಅಂತೆ, ಅದಕ್ಕೆ ಕಂಬ ಹೊಸ್ದಾಗಿ ಹಾಕ್ತಾ ಇದ್ದಾರೋ ಅಲ್ಲ ಕರೆಂಟ್ ಎಲ್ಲ ತೆಗೆದಿದ್ದಾರೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಕುಪ್ಯದಲ್ಲಿ ಸಿದ್ದರಾಮಯ್ಯನವ್ರದ್ದು ಒಂದು ದೊಡ್ಡ ಕಾರ್ಯಕ್ರಮ ಪೆಂಡಾಲ್ ಹಾಕಿದ್ದಾರೆ, ಕಾಣಿಸ್ತಾ ಇದೆ ಅಲ್ಲಿ ಪೆಂಡಾಲು. ಹೋಗುವಾಗ ಬೇಕಾದ್ರೆ ನಿಮಗೆ ಅಲ್ಲಿ ಪೆಂಡಾಲ್ ತೋರಿಸ್ತೀನಿ ನಾನು. ಹೀಗೆ ಇದು ಈಗ ಪಶ್ಚಿಮದಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ, ಇದು ಪಶ್ಚಿಮ. ಅದರಿಂದ ಇದು ಪೂರ್ವಕ್ಕೆ ಜಮೀನು ಡೌನ್ ಆಗಿರೋದ್ರಿಂದ ಅವ್ರು ತುಂಬ ವರ್ಷದಿಂದ ಫಾಲೋಅಪ್ ಮಾಡಿ ಹಿಡಿದಿದ್ದಾರೆ. ಈಗ ಇಲ್ಲಿ ತೆಂಗಿನ ಗಿಡದ ಲೈನ್ ಬರ್ತದೆ. ಇಲ್ಲಿ ನಮಗೆ ಹದಿನೈದು ಅಡಿ ಜಮೀನು ಸುತ್ತ ಎಸ್ ಪಿ ಎಮ್ ಮಧ್ಯದಲ್ಲಿ ಹದಿನೈದು ಅಡಿ ಇದರ ಇದು ಬರ್ತದೆ. ಇಲ್ಲಿ ತ್ಯಾಗದ ಗಿಡ ಒಂದು ಉಳಿದಿದೆ, ತ್ಯಾಗದ ಅವಶ್ಯಕತೆ ಇಲ್ಲಿಲ್ಲ. ಆದರೆ ಈಗ ನಾವು ಇಲ್ಲಿ ಬಂದಿರುವಂಥ ತ್ಯಾಗ ಗಿಡನ್ನೆಲ್ಲ ಎಲ್ಲ ಗುಂಡೆ ಎಲ್ಲ ತೆಗೆದು ಅದನ್ನೆಲ್ಲ ಕಟ್ ಮಾಡಿದ್ವಿ. ಈ ರೀತಿ ನೋಡಿ, ನೋಡಲಿಕ್ಕೆ ಇಷ್ಟ ಹೀಗೆ ಖಾಲಿ ಇರಬೇಕು. ನಾವು ಹೇಳೋದೇ ಅಷ್ಟೇ, ನೀವು ಎಷ್ಟು ನಮಗೆ ಖಾಲಿ ಜಾಗ ಕೊಡ್ತೀರಿ, ಕ್ಲೀನ್ ಮಾಡಿ ಉಳಿಸಿ ರೋಟಾವೇಟ್ರ್ ಹೊಡೆದು ರೆಡಿ ಮಾಡಿಟ್ಟರೆ ಆಮೇಲೆ ನೀವು ನಮ್ಮನ್ನು ಕರಿಬೇಕು. ನೀವು ನಮ್ಮನ್ನು ಯಾವಾಗ ಕರಿಬೇಕಂದ್ರೆ ಚೆನ್ನಾಗಿ ಇನ್ನೊಂದು ಸಲ ನೆನ್ಪಿಟ್ಕೊಳ್ಳಿ, ನೀವು ಜಮೀನು ತಗೊಂಡು ಬೇಲಿ ಎಲ್ಲ ಹಾಕಿ ಅದು ಸುತ್ತ ನೆಟ್ ಕಟ್ಟಿ ಬೋರ್ವೆಲ್ ತೆಗೆದು ಎಷ್ಟು ಗಂಟೆ ಕಂಟಿನ್ಯೂ ನೀರು ಬರ್ತದೆ ನೋಡಿಕೊಂಡು ಆ ನೀರನ್ನ ಜಮೀನಿಗೆ ಹಾಯಿಸಿ ಚೆನ್ನಾಗಿ ಉಳಿಸಿ ರೋಟಾವೇಟರ್ ಎಲ್ಲ ಹೊಡೆದು ಕಂಪ್ಲೀಟ್ ಈ ಥರ ಪುಡಿ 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 ಆಗಿರಬೇಕು. ಆಮೇಲೆ ನಿಮ್ಮದು ಒಂದು ಒಂದು ಎಕರೆ ಎರಡು ಎಕರೆ ಇದ್ದರೆ ಹದಿನೈದು ಇಪ್ಪತ್ತರಲ್ಲಿ ಒಂದು ಶೆಡ್ ಹಾಕಬೇಕು.
ಅಥವಾ ನಾಲ್ಕು ಎಕರೆ ಐದು ಎಕರೆ ಇದ್ರೆ ಒಂದು ಇಪ್ಪತ್ತೈದು ನಲ್ವತ್ತರಲ್ಲಿ ಒಂದು ಶೆಡ್ ಹಾಕಬೇಕು. ಅಂದರೆ ಜನ ಎಕರೆ ಜಾಸ್ತಿ ಇದ್ದಷ್ಟು ಶೆಡ್ ದೊಡ್ಡದಾಗಿರಬೇಕು. ಯಾಕೆಂತೇಳಿದ್ರೆ ಅಲ್ಲಿ ಕೆಲಸಗಾರರು ನಮ್ಗೆ ಇರಬೇಕಲ್ಲ ಕೆಲಸ ಮಾಡೋಕ್ಕೆ, ಅದಕ್ಕಾಗಿ ನಾವು ಅದನ್ನು ಕೇಳ್ತೇವೆ. ಈ ರೀತಿ ಇಲ್ಲಿ ಜಟ್ರೋಪ ಲೈನ್ ಬರ್ತದೆ. ಇಲ್ಲಿ ಬಾರ್ಡ್ರಲ್ಲಿ ಎರಡು ಕಡೆಯೂ ಬರ್ತದೆ, ಈ ಕಡೆಯಿಂದ ಲ್ಯಾಟ್ರನ್ ಬರ್ತದೆ, ಆ ಕಡೆಯೂ ಲ್ಯಾಟ್ರನ್ ಬರ್ತದೆ. ಈ ಜಮೀನಲ್ಲಿ ಮಧ್ಯದಲ್ಲಿ ಒಂದು ರಸ್ತೆ ಬರ್ತದೆ, ಮತ್ತು ಅಡ್ಡವಾಗಿ ಒಂದು ರಸ್ತೆ ಬರ್ತದೆ. ಯಾವ ರೀತಿ ಇರ್ತದೆ ತೆಂಗಿನ ಗಿಡ ಡಾಕ್ಟ್ರದ್ದು ಪ್ಲಸ್ ಮಾರ್ಕ್ ಇರ್ತದಲ್ಲ, ಆ ರೀತಿ ಬರುತ್ತೆ ಅದು ತೆಂಗಿನ ಗಿಡ ನೋಡೋಕ್ಕೆ. ಅದಾದಮೇಲೆ ನಟ್ಟ ಮೇಲೆ ನಾನು ನಿಮಗೆ ಅದನ್ನು ಹೇಗೆ ಅಂತ ಒಂದು ಸಲ ಅದನ್ನು ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ಕೆಲಸ ನಡೀತಾ ಇದೆ. ಈಗ ಏನಾಗ್ತಂದರೆ ಈ ಬೇಸಿಗೆಗಾಲದಲ್ಲಿ ನಮ್ಗೆ ಏನಂತಂದರೆ ಎಲ್ಲ ಕಳೆ ಎಲ್ಲ ನಿಯಂತ್ರಣಕ್ಕೆ ತರೋಕ್ಕೆ ಭಾಳ ಚೆನ್ನಾಗಿರ್ತದೆ. ಕಳೆ ಇಲ್ಲಿ ಜಾಸ್ತಿ ಬರೋದಿಲ್ಲ, ಯಾಕೆಂದರೆ ನಾವೆಲ್ಲ ಡ್ರಿಪ್ ಲೈನ್ ಮಾಡೋದ್ರಿಂದ ಡ್ರಿಪ್ಪಲ್ಲೇ ನೀರು ಹೋಗೋದ್ರಿಂದ ಈ ಮಧ್ಯದ ಜಾಗದಲ್ಲಿ ಇದಾಗೋದಿಲ್ಲ. ಈಗಾಗಲೇ ಈಗ ನವಧಾನ್ಯಗಳನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ರೋಟಾವೇಟ್ರ್ ಹಾಕಿದ್ದೀವಿ. ಅದು ಸ್ವಲ್ಪ ತೇವಾಂಶ ಬಂದು ನೀರಿನ ಅಂಶ ಬಂದಾಗ ಅದೆಲ್ಲ ಬರ್ತದೆ. ಇವರು ಕೂಡ ಈಗ ಎರಡು ಮೂರು ಸರಿ ನವಧಾನ್ಯಗಳನ್ನೆಲ್ಲ ಹಾಕಿ ರೋಟಾವೇಟ್ರ್ ಹೊಡೆದು ಮಲ್ಚಿಂಗ್ ಮಾಡಿದ್ದಾರೆ. ಈಗ ನಾವು ಈಗ ಒಂದು ಸಲ ಮಾಡಬೇಕಾದ್ರೆ ಹಾಕಬೇಕಾದ್ರೆ ಲೈನ್ ಹೊಡಿಬೇಕಾದ್ರೆ ನವಧಾನ್ಯಗಳನ್ನ ಕೆಲವು ಕೆಲವು ಧಾನ್ಯಗಳನ್ನ ಹಾಕಿ ನಾವು ಇಲ್ಲಿ ಇದನ್ನ ರೆಡಿ ಮಾಡಿದ್ದೀವಿ. ಇದೆಲ್ಲ ಇವಾಗ ಒನ್ ಬೈ ಒನ್ ಇವಾಗ ಅಗಸೆ, ಗ್ಲೀಸಿಡಿಯಾ, ನುಗ್ಗೆ ಎಲ್ಲ ನಮ್ಮ ಆರ್ ಆರ್ ಅಡಿಗೆ ಒಂದೊಂದು ಲೈನಲ್ಲಿ ಬರುತ್ತೆ. ಆಮೇಲೆ ತೆಂಗಿನ ಗಿಡ ಎಲ್ಲ ಬಾರ್ಡ್ರಲ್ಲಿ ನಮಗೆ ಹದಿನೆಂಟು ಅಡಿಗೆ ಒಂದು ತೆಂಗಿನ ಗಿಡ ಬರುತ್ತೆ. ಬೇಲಿಂದ ಒಳಗಡೆ ಹದಿನೈದು ಅಡಿ, ಗಿಡದಿಂದ ಗಿಡಕ್ಕೆ ನಮಗೆ ಇಲ್ಲಿ ಹದಿನೆಂಟು ಅಡಿಗೆ ಒಂದು ತೆಂಗಿನ ಗಿಡ ಬರುತ್ತೆ. ಅದೇ ರೀತಿ ಮಧ್ಯದಲ್ಲೂ ಒಂದು ತೆಂಗಿನ ಗಿಡದ ಸಾಲು ಬರುತ್ತೆ. ಹೀಗೆಲ್ಲ ಕೆಲಸ ನಡ್ಕೊಂಡು ಹೋಗ್ತಾ ಇದೆ. ಭೂಮಿನೂ ಕೂಡ ಅಷ್ಟೇ ಎರಡು ಮೂರು ಸಲ ಇದಕ್ಕೆ ನವಧಾನ್ಯ ಹಾಕಿ ಭೂಮಿನ ತುಂಬ ಮಲ್ಚಿಂಗ್ ಮಾಡಿರೋದ್ರಿಂದ ಇದ್ರ ಪಕ್ಕದಲ್ಲಿ ಆ ಕಡೆನೂ ಗದ್ದೆ, ಮೇಲೆ ಈಗ ಕಬ್ಬು ಹಾಕಿದಾರಲ್ಲ ಅದು ಗದ್ದೆನೆ. ಈ ಕೆಳಭಾಗದಲ್ಲಿ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ಸ್ವಲ್ಪ ಭಾಗ ತೆಂಗು, ಆಮೇಲೆ ಸ್ವಲ್ಪ ಇದು ಗದ್ದೆನೆ. ಕೆಲವರು ಇದನ್ನ ಗದ್ದೆನೂ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಎಡ ಬಲ ನೀರಿನದು ಸ್ವಲ್ಪ ಓಡಾಟ ಜಾಸ್ತಿ ಇದೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಭೂಮಿ ಇಂಕೊಳ್ಳಿ ಅಂದ್ಬಿಟ್ಟು ನಾವು ಇದನ್ನು ಇಲ್ಲಿ ಇದು ಮಾಡಿದ್ದೇವೆ. ಈಗ ಅಲ್ಲಿಂದ ಕೃಷಿ ಹೊಂಡದಿಂದ ನೇರವಾಗಿ ಇಲ್ಲಿ ಮದರ್ ಲೈನಲ್ಲಿ ಬರುತ್ತೆ, ಇದರ ಪೈಪ್ ಲೈನಲ್ಲಿ ಇದರಲ್ಲಿ ಬರುತ್ತೆ. ಇದರಲ್ಲಿ ಬಂದು ನಾವು ಇಲ್ಲೊಂದು ಟೀ ಹಾಕೊಂಡಿದ್ದೇವೆ. ಇಲ್ಲಿ ಟೀ ಹಾಕೊಂಡು ಇಲ್ಲೊಂದು ಎಲ್ಬೋ ಹಾಕೊಂಡು ಇಲ್ಲಿ ತಿರುಗಿಸ್ಕೊಂಡಿದ್ದೇವೆ. ಈ ಕಡೆ ಸೈಡ್ಗೆ ಬೇಕು ಅಂದರೆ ಈ ಗೇಟ್ ವಾಲ್ನ ನಾವು ಈ ಕಡೆ ತಿರುಗಿಸ್ಕೊಂಡಾಗ ಈ ನೀರು ಹೀಗೆ ಹೋಗುತ್ತೆ. ಆಮೇಲೆ ಇದೇ ನೀರು ಕಂಟಿನ್ಯೂ ಬೇಕು ಅಂದರೆ ನಾವು ಅದನ್ನು ಲಾಕ್ ಮಾಡಿಬಿಟ್ಟು ಇದನ್ನ ಈ ಥರ ತಿರುಗಿಸ್ಬೇಕು. ನೋಡಿ, ಎಂಥವ್ರಿಗಾದ್ರೂ ಅಷ್ಟೇ, ನಾವು ಆ ಭಾಗದಲ್ಲಿ ನಿಂತ್ಕೊಂಡು ಹಿಂಗೆ ತಿರುಗಿಸಿದಾಗ ನೀರು ಈ ಕಡೆಗೆ ಹೋಗುತ್ತೆ, ಈ ಕಡೆ ಹೋಗುತ್ತೆ. ನೀರು ಬೇಡ ನಾವು ಆಫ್ ಮಾಡಬೇಕಂದ್ರೆ ಈ ಥರ ತಿರುಗಿಸ್ಕೊಂಡ್ರೆ ಆಯಿತು. ಈ ಕಡೆಗೆ ಒಂದು ಒಂದು ಇಪ್ಪತ್ತೈದು ನಿಮಿಷ, ಈ ಕಡೆಗೆ ಒಂದು ಇಪ್ಪತ್ತೈದು ನಿಮಿಷ, ಐವತ್ತು ನಿಮಿಷ ನೀರು ಬಿಟ್ಟರೆ ಸಾಕು. ಕ್ಲೀನಾಗಿ ಎಲ್ಲ ಜಮೀನಿಗೆಲ್ಲ ನೀರು ಕ್ಲೀನಾಗಿ ಎಲ್ಲ ಆಯುತ್ತೆ. ಇಲ್ಲಿ ಒಂದು ರಸ್ತೆ ಬರುತ್ತೆ ಜಮೀನಲ್ಲಿ, ಈ ಕಡೆಯೂ ಭಾಗದಲ್ಲಿ ಈ ಕಡೆ ಭಾಗದಲ್ಲಿ ಮಧ್ಯದಲ್ಲಿ ನಮಗೆ ಇಲ್ಲೊಂದು ಫುಲ್ ಒಂದು ಈ ಕಡೆ ಒಂದು ರಸ್ತೆ ಬರುತ್ತೆ. ಈ ರಸ್ತೆ ಹೋಗಿ ಆ ರಸ್ತೆಗೆ ಲಿಂಕ್ ಆಗುತ್ತೆ, ಬಾರ್ಡರ್ಲೆಸ್ ರಸ್ತೆಗೆ. ಆಮೇಲೆ ಸೆಂಟ್ರ್ ರಸ್ತೆಗೆ ಒಂದು ಇದು ಲಿಂಕ್ ಬರುತ್ತೆ.
ಹೀಗೆ ಕೆಲಸ ಒಂದರಿಂದ ಒಂದರಿಂದ ನಡೀತಾ ಇದೆ. ಇದು ಭಾಳ ಚೆನ್ನಾಗಿ ಬರುತ್ತೆ, ಮಣ್ಣು ಚೆನ್ನಾಗಿದೆ. ಆಮೇಲೆ ಅವ್ರಿಗೆ ಮಾಡಬೇಕು ಅಂತ ಒಂದು ಒಳ್ಳೆಯ ಮನಸ್ಸಿದೆ. ಮತ್ತು ಅವರು ತುಂಬ ಇಂಟ್ರೆಸ್ಟ್ ಕೊಟ್ಟು ಹಗಲು ರಾತ್ರಿ ಇಲ್ಲಿಗೆ ಭೇಟಿ ನೀಡ್ತಾ ನಮ್ಮ ಕೆಲಸ ಏನು ನಡೀತಾ ಇದೆ ಅನ್ನೋದನ್ನ ಆಗಾಗ ಅವರು ಗಮನಿಸ್ತಾ ಇರ್ತಾರೆ. ಹೀಗೆ ಈ ಭೂಮಿಯ ಕೆಲಸ ನಡೀತಾ ಇದೆ. ಇಲ್ಲೆಲ್ಲ ಸುತ್ತ ತೆಂಗು ಹಾಕಿ, ಜಟ್ರೋಪ ಹಾಕಿ, ಎಸ್ ಬಿ ಎಮ್ ಹಾಕಿ, ತೆಂಗು ಹಾಕಿ, ಮಧ್ಯದಲ್ಲೆಲ್ಲ ರೋಡ್ ಬಿಟ್ಟು ರೋಡ್ ಪಕ್ಕದಲ್ಲೆಲ್ಲ ತೆಂಗಿನ ಗಿಡ ಹಾಕಿ, ಮುಂದೆ ಫ್ಯೂಚರಲ್ಲಿ ಅವರು ಕೃಷಿ ಆಶ್ರಮನ ಮಾಡ್ಬೋದು. ಆಮೇಲೆ ಈಕೋ ಟೂರಿಸಮು, ಆಮೇಲೆ ಕೃಷಿ ಆಶ್ರಮ, ಆಮೇಲೆ ಇನ್ನು ಬೇರೆ ಬೇರೆ ಎಲ್ಲ ಥರದ ಚಟುವಟಿಕೆಗಳನ್ನ ಇಲ್ಲಿ ಮಾಡ್ಬೋದು. ಅದಕ್ಕೇ ಫ್ಯೂಚರಲ್ಲಿ ಪ್ಲ್ಯಾನ್ ಇಟ್ಕೊಂಡು ಯಾವ ರೀತಿ ಮಾಡಿದ್ರೆ ಏನಾಗುತ್ತೆ ಅಂತೇಳಿ ಅಲ್ಲಿ ಮನೆ ಕಟ್ಟೋಕ್ಕೆ, ಇನ್ನೇನಾದರೂ ಗೆಸ್ಟ್ಗಳಿಗೆ ಏನಾದರೂ ಕಟ್ಟೋಕ್ಕೆ ಅಂತೇಳಿ ಮೇಲ್ಗಡೆ ಜಾಗವನ್ನು ಅಲ್ಲಿ ಬಿಟ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಹೀಗೆ ಇಲ್ಲಿ ಬೇರೆ ಬೇರೆ ಗಿಡಗಳನ್ನ ಹಾಕ್ಕೊಂಡು ಇಲ್ಲಿ ಬಂದವರಿಗೆ ಫಸ್ಟು ಅವ್ರ ಮನೆಯವ್ರು ತಿನ್ನಬೇಕು. ನಾವು ಪ್ರತಿಯೊಬ್ಬರಿಗೆ ಹೇಳೋದಷ್ಟೇ, ನಮ್ಮ ಹೊನ್ನೂರು ಪ್ರಕಾಶ್ ಹೇಳ್ತಾರಲ್ಲ, ನಿಮ್ಮ ಜಮೀನು ಎಷ್ಟಾದರೂ ಇರಲಿ, ಇಪ್ಪತ್ತು ಕುಂಟೆಯಲ್ಲಿ ಹತ್ತು ಕುಂಟೆಯಲ್ಲಿ ಬೆಳೆದು ನೀವು ನಿಮ್ಮ ಮನೆಯವರೆಲ್ಲರೂ ತಿನ್ನಿ, ಇನ್ನು ಹತ್ತು ಕುಂಟೆನ ನಮ್ಮದು ಅಂತ ಒಂದು ಕಂಪ್ನಿ ಇದೆಯಲ್ಲ ಅಲ್ಲಿ ಕೊಡಿ. ಅದನ್ನ ಯಾರು ಸಿಟಿಯವ್ರು ತಿನ್ನೋದಲ್ಲ, ಫಸ್ಟು ನಮ್ಮ ವಿಲೇಜರ್ಸ್ ತಿನ್ನಬೇಕು. ನಾವಿಲ್ಲಿ ಬೆಳೆದಿದ್ದನ್ನ ನಮ್ಮ ನೆಂಟರುಗಳು ನಾವು ತಿಂದು, ನಮ್ಮ ನೆಂಟರು ಕೊಟ್ಟು, ನಮ್ಮ ವಿಲೇಜರ್ಸ್ ತಿಂದು, ನೆರೆಹೊರೆಯವರೆಲ್ಲ ತಿಂದಾದ್ಮೇಲೆ ಸಿಟಿಗೆ ನಮ್ಗೆ ಎಲ್ಲಿ ಮಾರ್ಕೆಟಿಂಗ್ ಮಾಡೋದು, ಎಲ್ಲಿ ಮಾರ್ಕೆಟಿಂಗ್ ಮಾಡೋದು ಅಂತ ಹೇಳಿದ್ರೆ ಫಸ್ಟು ನೀವೇ ಮಾರ್ಕೆಟಿಂಗ್, ನೀವೇ ಮೊದಲನೇ ಕಸ್ಟಮರು, ನೀವೇ ಕನ್ಸ್ಯೂಮರ್, ನೀವೇ ಮೊದಲನೇ ಇದು. ನೀವು ಬಳಸಿ, ನಿಮ್ಮ ನೆಂಟರಿಗೆಲ್ಲ ತಿಳಿಸಿ, ಆಮೇಲೆ ಬಂಧುಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿರೋರು ಆರೋಗ್ಯವಾಗಿರಲಿ. ಸಿಟಿಲಿರೋರಿಗೇನು ಹೋಗಿದ್ದಾರೆ, ಜ್ಞಾನೋದಯ ಆದಾಗ ಹಳ್ಳಿಗೆ ಬರ್ತಾರೆ, ಬರಲಿ ಅವರು. ಅಂದರೆ ಸಿಟಿಲಿರೋರಿಗೆ ಬೆಳೆಯೋಕ್ಕೆ ನಾವು ಇಲ್ಲೇನು ಗುಲಾಮ್ಗಿರಿ ಮಾಡ್ಕೊಂಡು ನಿಂತಿದ್ದೀವ? ನಾವೆಲ್ಲ ರೈತರು ಒಗ್ಗಟ್ಟಾದರೆ ಎಲ್ಲರೂ ನಿಂತೋಗಿ ಎಲ್ಲ ಕೆಲಸ ನಿಂತೋಗ್ತದೆ. ನಾನು ಅದಕ್ಕೇ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತೈದರೊಳಗೆ ನಾನು ರೈತ ಸಂಘದ ಹೋರಾಟದಲ್ಲೇ ಇದ್ದವನು. ಅಲ್ಲಿ ಕೆಲವೆಲ್ಲ ನಾವು ಚರ್ಚೆ ಎಲ್ಲ ಮಾಡುವಾಗ ನಾನು ಆಗಲೇ ಹೇಳಿದ್ದೆ, ಒಂದು ವರ್ಷ ಅಥವಾ ಎರಡು ವರ್ಷ ನಮಗೆ ರೈತರಿಗೆ ಏನು ಬೇಕು ಅದನ್ನು ನಾವು ಮಾತ್ರ ಬೆಳ್ಕೋಬೇಕು. ಆಮೇಲೆ ಮಾರಕ್ಕೆ ಎಲ್ಲೂ ಹೋಗ್ಬಾರ್ದು, ಮಾರ್ಕೆಟಿಗೆ ಕೊಡಲೇಬಾರ್ದು. ರೈತರು ರೈತರಿಗೆ ಕೊಟ್ಕೊಂಡು ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರೆ ಆಮೇಲೆ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ ಎಲ್ಲವೂ ಅರ್ಥ ಆಗ್ತದೆ. ನಮ್ಮ ಖರ್ಚು ವೆಚ್ಚ ಸರ್ಕಾರಕ್ಕೆ ಅರ್ಥ ಆಗಲ್ಲ. ಸರಿಯಾಗಿ ಒಂದು ಲೈಟಾಗಿ ಒಂದು ಲೆಕ್ಕ ಹೇಳ್ತೀನಿ ಕೇಳಿ. ಇವಾಗೆಲ್ಲ ಭತ್ತ ಎಲ್ಲ ಆಗೋಯ್ತು, ಭತ್ತ ಎಲ್ಲ ರೈತರಿಂದ ವ್ಯಾಪಾರಿಗಳ ಕೈಗೆ ಹೋಯ್ತು. ಸರ್ಕಾರ ಇನ್ನೂ ಖರೀದಿ ಕೇಂದ್ರನ ಆರಂಭ ಮಾಡಿಲ್ಲ. ಖರೀದಿ ಕೇಂದ್ರ ಆರಂಭ ಆರಂಭ ಮಾಡೋದು ಯಾವಾಗ? ಭತ್ತ ಎಲ್ಲ ರೈತರ ಕೈಯಿಂದ ಹೋಗಿ ದಳ್ಳಾಳಿ ಕೈಗೆ ಸಿಕ್ಕಾಕೊಂಡ್ಮೇಲೆ ಖರೀದಿ ಕೇಂದ್ರ ಅಂತ ಓಪನ್ ಮಾಡ್ತಾರೆ.
ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಯಾರಾದರೂ ಹಳಬರಿದ್ರೆ ನೆನಪಿರ್ತದೆ, ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಒಂದು ಪಲ್ಲ ಭತ್ತಕ್ಕೆ ಐವತ್ತು ರೂಪಾಯಿ ಇತ್ತು. ಆವಾಗ ಕಾರ್ಮಿಕರ ಕೂಲಿ ಹೆಣ್ಣಾಳಿಗೆ ಎಪ್ಪತ್ತೈದು ಪೈಸಾ, ಗಂಡಾಳಿಗೆ ಒಂದು ರೂಪಾಯಿ ಇತ್ತು. ಇವತ್ತು ಗಂಡಾಳದ ಕೂಲಿ ಆರುನೂರಿಂದ ಏಳ್ನೂರು ಎಂಟುನೂರು ರೂಪಾಯಿನೂ ಆಗಿದೆ. ಕಾ ಸಾಮಾನ್ಯ ಕೂಲಿ ಅಂದರೆ ಎಂಟುನೂರು ರೂಪಾಯಿ ಇವತ್ತು ಒಂದು ಕೂಲಿ ಅಂದರೆ ಒಂದು ರೂಪಾಯಿ ಎಂಟುನೂರು ರೂಪಾಯಿ ಆಗಿದೆ. ಐವತ್ತು ರೂಪಾಯಿ ಭತ್ತ ಕೂಲಿ ಲೆಕ್ಕದಲ್ಲೇ ಆದರೆ ಎಷ್ಟಾಗಬೇಕು ನಮಗೆ? ಎಂಟುನೂರು ಪಾಲು ಜಾಸ್ತಿ ಆಗಬೇಕು. ಎಂಟುನೂರು ಪಾಲು ಅಂದರೆ ಒಂದು ಕ್ವಿಂಟಾಲ್ ಭತ್ತ ನಮಗೆ ಎಷ್ಟಾಗಬೇಕು? ಎಷ್ಟಾಗಬೇಕಪ್ಪ? ಐವತ್ತು ಇಂಟು ಎಂಬತ್ತು ನಲ್ವತ್ತು, ನಲ್ವತ್ತು ಸಾವಿರ ರೂಪಾಯಿ ಆಗಬೇಕು ಒಂದು ಪ ಒಂದು ಪಲ್ಲ ಭತ್ತ ಈಗ ನಮ್ಗೆ ರೇಟು. ಕೂಲಿ ಲೆಕ್ಕಕ್ಕೆ ನಾವು ಕಂಪೇರ್ ಮಾಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಗೆ ನಾವು ಲೆಕ್ಕ ಹಾಕೊಂಡ್ರೆ ಕೂಲಿ ಇದ್ದಿದ್ದು ಅವತ್ತು ಒಂದು ರೂಪಾಯಿ, ಒಂದು ಪಲ್ಲ ಭತ್ತಕ್ಕಿದ್ದಿದ್ದು ಐವತ್ತು ರೂಪಾಯಿ. ಇವತ್ತು ಕೂಲಿ ಎಂಟುನೂರು ರೂಪಾಯಿ ಆಗಿದೆ, ಆದರೆ ಐವತ್ತು ರೂಪಾಯಿ ಭತ್ತ ಇನ್ನೂ ಎರಡೂವರೆ ಸಾವಿರದಲ್ಲಿ ನಿಂತಿದೆ. ಅರ್ಥ ಮಾಡ್ಕೊಳ್ಬೇಕು ನಾವು, ಇದು ಎಷ್ಟಾಗಿದೆ ಅದೆಷ್ಟಾಗಿದೆ, ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ಇವತ್ತು ಸಿಟಿಲಿರೋರು ನೀವು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಗೆ ಅಕ್ಕಿ ತಗೊಂಡು ತಿಂದ್ಬಿಡ್ತೀರಿ, ಅದೇ ಜಾಸ್ತಿ ಅಂತ ಹೇಳ್ತೀರಿ. ಅದೇ ನೀವು ಕಂಪೇರ್ ಮಾಡಿ ನೋಡಿ, ನಲ್ವತ್ತು ಸಾವಿರ ರೂಪಾಯಿ ಭತ್ತವನ್ನು ಇವತ್ತು ನಾವು ಎರಡೂವರೆ ಸಾವಿರ ರೂಪಾಯಿಗೆ ರೈತರು ಮಾರ್ತಾ ಇದ್ದಾರೆ ಅಂದರೆ ರೈತನ ಸ್ಥಿತಿ ಏನಾಗಬೇಕು? ಹಾಗೆ ಕಬ್ಬಲ್ಲೂ ಅಷ್ಟೇ, ಕಬ್ಬಲ್ಲೂ ಅವ್ರಿಗೆ ಸಿಕ್ಕೋದು ಮೂರುವರೆ ಸಾವಿರ ನಾಲ್ಕು ಸಾವಿರಕ್ಕೆ ತಿಂಗಳಾನುಗಟ್ಟಲೆ ಸ್ಟ್ರೈಕ್ ಮಾಡಿದರು. ನಮ್ಮ ಪ್ರಶಾಂತ್ ಜಯರಾಮ್ ಹೇಳ್ತಾರೆ, ನಾನು ಏನೋ ಫೋನ್ ಮಾಡೋಕೆ ಹೇಳಿದೆ, ಪರವಾಗಿಲ್ವಲ್ಲ ರೈತರು ಗೆದ್ರಲ್ಲಪ್ಪ ಅಂತ ತಮಾಷೆಗೆ ಹೇಳಿದೆ. ಏನು ಏನು ಗೆದ್ರಪ್ಪ ಅಂತ ಕೇಳಿದ್ರು ಅವರು. ಈಗ ಒಂದು ಎಕರೆಗೆ ನಲ್ವತ್ತು ಟನ್ ಕಬ್ಬು ಬೆಳೆಯುತ್ತೆ, ಅವ್ರು ಗೌರ್ಮೆಂಟ್ ಕೊಟ್ಟಿರೋದು ನೂರು ರೂಪಾಯಿ ಜಾಸ್ತಿ ಕೊಟ್ಟಿದ್ದಾರೆ. ನಲ್ವತ್ತು ಟನ್ ಕಬ್ಬಿಗೆ ನೂರು ರೂಪಾಯಿ ಜಾಸ್ತಿ ಅಂದರೆ ಎಷ್ಟಾಯಿತು? ನಾಲ್ಕು ಸಾವಿರ ರೂಪಾಯಿ ಕೊಟ್ಟಂಗೆ ಆಯಿತು ಜಾಸ್ತಿ. ಇವನು ಹತ್ತು ದಿನ ಕೂತ್ಕೊಂಡು ಸ್ಟ್ರೈಕ್ ಮಾಡಿದ್ನಲ್ಲ, ಅವ್ನ ಕೂಲಿ ಐನೂರು ರೂಪಾಯಿ ಹಿಂಗೆ ಲೆಕ್ಕ ಹಾಕೊಳ್ಳಿ, ಐದು ಸಾವಿರ ರೂಪಾಯಿ ಹೋಯ್ತಲ್ವಾ, ಅವ್ನಿಗೆ ಪುನಃ ಲಾಸೇನೆ. ಅದರಿಂದ ನಾನು ಹೇಳೋದು, ರೈತರಿಗೆ ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ವಿನಂತಿಸ್ಕೊಳ್ತಾ ಇದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೆಳೀರಿ. ನೋಡೋಣ, ಸರ್ಕಾರನಾಗಲಿ ಯಾವ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಬೇರೆ ಹೊರ ದೇಶದಿಂದ ಎಷ್ಟು ಆಹಾರ ತಂದು ನಮ್ಗೆ ಕೊಡ್ತಾರೆ ನೋಡೋಣ. ಆಗ ಮಾತ್ರ ಇವರಿಗೆ ನಮ್ಮ ಸ್ವಾಮಿನಾಥನ್ ವರದಿ ಹೇಳಿದೆಯಲ್ವಾ, ಅವಾಗವಾಗ ನಮ್ಮ ಬೆಲೆಯನ್ನು ನಿಗದಿ ಮಾಡಬೇಕು. N S P, M S P, S F P ಏನೇನೋ ಇದೆಯಲ್ಲಪ್ಪ, ಅವೆಲ್ಲ ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡು ಅದನ್ನೆಲ್ಲ ಸರಿ ಮಾಡ್ಕೊಳ್ಬೇಕು. ಇಲ್ಲದಿದ್ದರೆ ರೈತರು ಪ್ರತಿ ವರ್ಷದಿಂದ ವರ್ಷಕ್ಕೆ ಈಗ ತೊಂಬತ್ತು ಪರ್ಸೆಂಟ್ ಇದ್ದ ರೈತರಿಗೆ ಎಪ್ಪತ್ತು ಪರ್ಸೆಂಟ್ ಬಂದಿದ್ದಾರೆ, ಈಗ ಐವತ್ತು ಪರ್ಸೆಂಟ್ ಬಂದಿದ್ದಾರೆ, ಮುಂದಿನ ವರ್ಷದಿಂದ ನಲ್ವತ್ತಕ್ಕೆ ಬರ್ತಾರೆ. ಆಮೇಲೆ ಕೊನೆಗೆ ರೈತರೇ ಇರೋದಿಲ್ಲ, ತಿನ್ನೋರು ಇರ್ತಾರೆ, ಸರ್ಕಾರಿ ಉದ್ಯೋಗಿಗಳು ಇರ್ತಾರೆ, ರಾಜಕಾರಣಿಗಳು ಇರ್ತಾರೆ, ರೈತರು ಎಲ್ಲಿ ಇರ್ತಾರೆ? ಅದರಿಂದ ಈಗಲೇ ಎಚ್ಚೆತ್ತುಕೊಂಡು ಸರ್ಕಾರ ಮುಂದಿನ ಜನರಿಗೆ ಆಹಾರ ಬೇಕು ಅಂದರೆ ರೈತನನ್ನು ಉಳಿಸ್ಕೊಳ್ಳೋಕೆ ಎಲ್ಲರೂ ಪ್ರಯತ್ನ ಪಡಿ. ಸುಮ್ಮನೆ ಮಾತಿಗೆ ರೈತರ ಪರ ಇದ್ದೀವಿ ನಾವು, ರೈತರಿಗೆ ಅಷ್ಟು ಕೋಟಿ ಕೊಟ್ಟಿದ್ದೀವಿ, ಇಷ್ಟು ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ರೈತರು ಕೊಡೋ ನೀವು ಸಬ್ಸಿಡಿನ ರೈತರ ಕೈಗೆ ಸಿಗ್ತಾ ಇಲ್ಲ, ಅದು ದೊಡ್ಡ ದೊಡ್ಡ ಕಂಪ್ನಿಯವ್ರಿಗೆ ಹೋಗ್ತಾ ಇದೆ. ನೀವು ಯೂರಿಯಾ, ಸುಫಲ, ಪಟಾಸ್ಗೆ ಸಬ್ಸಿಡಿ ಕೊಡ್ತೀವಿ ಅಂತೀವಿ, ಆ ದುಡ್ಡೆಲ್ಲ ಯಾರಿಗೂ ಹೋಗ್ತದೆ? ಕಂಪ್ನಿಗೆ ಹೋಗ್ತಾ ಇದೆ. ಆಮೇಲೆ ನೀವು ಟ್ಯಾಕ್ಟ್ರಿಗೆ, ಟಿಲ್ಲರ್ಗೆಲ್ಲ ಸಬ್ಸಿಡಿ ಕೊಡ್ತಾ ಇದೀವಿ ಅಂತೀವಿ, ಆ ದುಡ್ಡೆಲ್ಲ ಯಾರಿಗೂ ಹೋಗ್ತದೆ? ಕಂಪ್ನಿಗೆ ಹೋಗ್ತಾ ಇದೆ. ಔಷಧಿಗೆ ನಾವು ಸಬ್ಸಿಡಿ ಕೊಡ್ತಾ ಇದೀವಿ ಅಂತ, ಅದೆಲ್ಲ ದುಡ್ಡು ಯಾರಿಗೂ ಹೋಗ್ತಾ ಇದೆ? ಕಂಪ್ನಿಗೆ ಹೋಗ್ತಾ ಇದೆ. ರೈತರ ಹೆಸರಿನಲ್ಲಿ, ರೈತರ ಯೋಜನೆಯಲ್ಲಿ ಹೆಚ್ಚು ರೈತರಲ್ಲಿ ಸಬ್ಸಿಡಿ ಆಗಲಿ ಸಹಾಯಧನ ಆಗಲಿ ತಗೊಳ್ತಾ ಇರೋದು ಅಂದಾನಿ ಅಂಬಾನಿ. ನಿಮ್ಗೆ ಗೊತ್ತಿದೆಯಾ? ರೈತರಿಗೆ ಅಂತ ಕೊಡ್ತಾ ಇರೋ ವಿನಾಯಿತಿಯಲ್ಲಿ ಹೆಚ್ಚು ವಿನಾಯಿತಿನ ಪಡ್ಕೊಳ್ತಾ ಇರೋದು ಅಂದಾನಿ ಅಂಬಾನಿ. ನಿಮ್ಗೆ ಗೊತ್ತಿಲ್ಲ ಪಾಪ, ನೀವೇನೋ ತಿಳ್ಕೊಂಡಿದ್ದೀರಾ ಅಂದರೆ ಎಲ್ಲ ಅವರೇನೇ ದೇಶನ ಉದ್ಧಾರ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀರಿ. ಸರಿಯಾಗಿ ಯೋಚನೆ ಮಾಡಿ. ಇವತ್ತು ಸರ್ಕಾರ ಹೇಳ್ತದೆ ಕೋಲ್ಡ್ ಸ್ಟೋರೇಜನ್ನು ಯಾರ್ಯಾರು ಸ್ಥಾಪನೆ ಮಾಡ್ತೀರಿ ಅವರಿಗೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತದೆ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಅವ್ರು ಹೇಳೋದು ಕೋಲ್ಡ್ ಸ್ಟೋರೇಜ್ ಹೇಳಿದ್ರೆ ಹತ್ತು ಸಾವಿರ ಟನ್ನು ಹದಿನೈದು ಸಾವಿರ ಟನ್ ಕೆಪಾಸಿಟಿ ಇರುವಂಥ ಒಂದು ಮಾಡಿದ್ರೆ ಈ ಹದಿನೈದು ಸಾವಿರ ಟನ್ನು ಇಪ್ಪತ್ತು ಸಾವಿರ ಟನ್ನನ್ನ ಯಾರು ನಿರ್ಮಾಣ ಮಾಡೋಕ್ಕಾಗ್ತದೆ? ಯೋಚನೆ ಮಾಡಿ. ಇವತ್ತು ರೈತ ಬೆಳೆದಿದ್ದ ಭತ್ತನ ಮನೇಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಅದರಿಂದ ಕಣದಿಂದಾನೇ ಮಾರ್ಬಿಡ್ತಾ ಇದ್ದಾನೆ. ಅವ್ನಿಗಿರೋದೇ ಮನೆ ಅಷ್ಟಾಗಲ್ಲ. ಮೊದಲೆಲ್ಲ ರೈತರು ಕಣದಿಂದ ಭತ್ತನ ತಂದು ಮನೇಲಿ ಒಂದು ಎರಡು ತಿಂಗಳು ಮೂರು ತಿಂಗಳು ಅಥವಾ ಒಂದು ವರ್ಷ ಇಟ್ಕೊಂಡು ಮಾರ್ತಾಯಿದ್ರು. ಇವಾಗ ಕಣದಿಂದಾನೇ ಮಾರಾಟ ಬಿಡ್ತಾರೆ. ಅದರಿಂದಾನೇ ರೈತರಿಗೂ ವಿನಂತಿಸ್ಕೊಳ್ಳೋದು ನಾನೆಂದರೆ, ರೈತರಿಗೆ ಹುಟ್ಟು ದರಿದ್ರ ಬಂದಿದೆ ಅಲ್ಲಿಂದ. ಕಣದಿಂದಾನೇ ಮಾರಬಾರ್ದು. ನಿಮ್ಮ ಮನೆಯ ಲಕ್ಷ್ಮಿ ಮನೆಗೆ ಬರಬೇಕು. ಮನೇಲಿ ಬಂದು ಇಟ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ನಾವು ಉಳಿಸ್ಕೊಂಡು ಬಾಕಿ ಇರೋದನ್ನ ನೀವೊಂದು ಮೂರು ತಿಂಗಳು ನಾಲ್ಕು ತಿಂಗಳಾದ್ಮೇಲೆ ಮಾರಬೇಕು. ಈಗ ಕಣನೂ ಇಲ್ಲ, ಕಣ ಎಲ್ಲ ರಸ್ತೆಯಲ್ಲೆಲ್ಲ ಕಣ ಆಗ್ಬಿಟ್ಟಿದೆ. ಆಮೇಲೆ ಆ ರಾಶಿಯನ್ನು ಮಾಡಿ ರಾಶಿ ಪೂಜೆನೂ ಇಲ್ಲ. ನಾಳೆ ಸಂಕ್ರಾಂತಿ ಹಬ್ಬ, ರಾಶಿ ಪೂಜೆನೂ ಇಲ್ಲ. ಆಮೇಲೆ ಅದನ್ನು ಅಲ್ಲೇ ವ್ಯಾಪಾರಿಗಳಿಗೆ ಕೊಡ್ತಾ ಇದ್ದಾರೆ. ಅದರಿಂದ ನೀವು ಬೀದಿ ಬಿಕಾರಿಗಳಾಗಿದೆ. ಎಲ್ಲ ಧಾನ್ಯಗಳನ್ನ ತಗೊಂಡು ಎಲ್ಲ ಬೀದಿಗೆ ಹಾಕಿದ್ದೀರಲ್ಲ, ಅದರಿಂದನೇ ನಿಮ್ಮ ಪರಿಸ್ಥಿತಿನೂ ಬೀದಿಗೆ ಬಂದಿರೋದು. ಅದರಿಂದ ದಯಮಾಡಿ ರಸ್ತೆಯಲ್ಲಿ ಯಾರು ಕಣವನ್ನು ಮಾಡಬೇಡಿ. ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ನೀವು ತಿಳ್ಕೊಳ್ಳಲ್ಲ. ಇದಕ್ಕೇನೋ ಕಾನೂನೇ ಬರಬೇಕು, ಅಥವಾ ಕಣಕ್ಕೆ ಅಂದ್ಬಿಟ್ಟು ಸರ್ಕಾರನೇ ಒಂದು ವ್ಯವಸ್ಥೆ ಮಾಡಬೇಕು. ತುಂಬ ಕೆಲಸ ಇದೆ ಮಾಡುವಂಥದ್ದು. ನಮಗೂ ಕೆಲವೊಮ್ಮೆ ಮೌನವಾಗಿದ್ಬಿಡೋ ಅನ್ನಿಸ್ತದೆ, ಆದರೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಮಾತುಗಳು ಬಂದ್ಬಿಡ್ತವೆ. ಇದನ್ನೆಲ್ಲ ನಾವು ಸರಿ ಮಾಡ್ಕೊಳ್ಳದೇ ಇದ್ದರೆ ಮುಂದೆ ನಾವು ರೈತರನ್ನ ಉಳಿಸ್ಕೊಳ್ಳೋದಿದ್ರೆ ಮುಂದೆ ಕಷ್ಟ ಇದೆ. ಅದಕ್ಕೆ ಪ್ರತಿಯೊಬ್ಬರು ರೈತಾಪಿಗೆ ಬನ್ನಿ, ಮತ್ತು ರೈತರ ಸಮಸ್ಯೆ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಯಾವುದೋ ಒಂದು ಹೊಸ ರಸ್ತೆ ಆಗಬೇಕು, ಒಂದು ಸರ್ಕಾರಿ ಕಟ್ಟಡ ಆಗಬೇಕಂದ್ರೆ ಅದಕ್ಕೆ ಸರ್ಕಾರ ಏನು ಮಾಡ್ತದೆ, ಅದಕ್ಕೆ ಇಷ್ಟು ಖರ್ಚು ಬೀಳ್ತದೆ, ಕಬ್ಬಿಣಕ್ಕೆ ಇಷ್ಟು ಜಾಸ್ತಿ ಆಗಿದೆ, ಸಿಮೆಂಟ್ಗೆ ಇಷ್ಟು ಜಾಸ್ತಿ ಆಗಿದೆ, ಕೂಲಿ ಇಷ್ಟು ಜಾಸ್ತಿ ಇದೆ ಅಂದ್ಬಿಟ್ಟು ಅದನ್ನು ಜಾಸ್ತಿ ಮಾಡ್ಕೊಂಡು ಹೋಗ್ತೀರಲ್ವ. ಅದೇ ರೀತಿ ನಾವು ಬೆಳೆಯುವಂಥ ಭತ್ತ, ರಾಗಿ, ಟೊಮೆಟೊ, ತರಕಾರಿಗಳು, ಹಣ್ಣು ಹಂಪಲುಗಳಿಗೆಲ್ಲ ರೇಟ್ ಯಾಕೆ ನೀವು ಜಾಸ್ತಿ ಮಾಡೋದಿಲ್ಲ? ಅದಕ್ಕೆ ನಾನು ಹೇಳೋದು, ಇವನ್ನೆಲ್ಲ ಸರಿಪಡ್ಸೋಕ್ಕಾಗಲ್ಲ. ರೈತರು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ಬೆಳ್ಕೊಂಡು ತಿನ್ನಿ. ಎಕ್ಸ್ಟ್ರಾ ಬಂದಿದ್ದನ್ನ ಗೊಬ್ಬರ ಮಾಡಿ ಭೂಮಿಗೆ ಹಾಕಿ, ಮಾರಕ್ಕೆ ಹೋಗಬೇಡಿ. ಎಕ್ಸ್ಟ್ರಾ ಬಂತಲ್ವಾ ಅದನ್ನೆಲ್ಲ ಗೊಬ್ಬರ ಮಾಡಿ ಭೂಮಿಗೆ ಹಾಕಿ. ನಿಮ್ಮಲ್ಲಿ ಟೊಮೆಟೊ ಹಣ್ಣನೋ ಬಾಳೆಹಣ್ಣೋ ಏನೋ ಉಳಿತಾ ಕಂಪ್ಲೀಟ್ ನೀರು ಚೆನ್ನಾಗಿ ಕಲಸಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಅದನ್ನೆಲ್ಲ ಗೊಬ್ಬರನೆಲ್ಲ ನೀವು ಭೂಮಿಗೆ ಹಾಕಿ. ಭೂಮಿ ಫಲವತ್ತಾಗ್ತದೆ. ನೀವು ಮಾರಿ ಏನು ಸಿಗ್ತದೆ? ನಿಮ್ಮ ಖರ್ಚು ಸಿಗೋದಿಲ್ಲ. ಅದರಿಂದ ನೀವು ಒಂದು ವರ್ಷ ಎರಡು ವರ್ಷ ಈ ಕೆಲಸ ಮಾಡಿ, ಆವಾಗ ಸರ್ಕಾರಕ್ಕೆ ಎಚ್ಚರ ಆಗ್ತದೆ. ಎಚ್ಚರ ಆಗದೇ ಇದ್ದರೆ ನಮ್ಮ ರೈತರು ಉಳಿಗಾಲ ಇಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟವ್ರು ಗಮನಿಸಿ, ಸರಿ ಇದೆ ನಾವು ಹೇಳೋದು ಅಂತ ಹೇಳಿದ್ರೆ ಒಂದು ನಾಲ್ಕು ಜನರಿಗೆ ಇದನ್ನ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಯಾಕೆಂದರೆ ಕೆಲವ್ರಿಗೆ ನೋವು ಆಗ್ತದೆ.
ಎಲ್ಲರೂ ರೈತಾಪಿಗೆ ಬನ್ನಿ. ಯಾಕೆಂದರೆ ರೈತ ಉಳಿದ್ರೆ ದೇಶ ಉಳಿಯುತ್ತೆ, ಪರಿಸರ ಉಳಿಯುತ್ತೆ. ಇನ್ನು ಎಲ್ಲವನ್ನು ನೀರನ್ನು ದುಡ್ಡು ಕೊಟ್ಟು ಕುಡಿಯೋಂಗಾಗಿದೆ. ಈಗ ಉಸಿರಾಟಕ್ಕೂ ನಾವು ಆಕ್ಸಿಜನ್ ಕಿಟ್ ತಗೊಂಡು ತಿರುಗಾಡೋಂಗಾಗಿದೆ. ಇನ್ನು ಏನು ಮಾಡೋ, ಏನು ಯಾವ ಯಾವ ತಂದಿಟ್ಟಿದ್ದೀವಿ? ಹೊಸ ಗಾಡಿ ತಗೊಂಡ್ರು ಜಿ ಎಸ್ ಟಿ, ಅದಕ್ಕೆ ಟ್ಯಾಕ್ಸು, ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಟಿ ಪುನಃ ಟೋಲು ಕಟ್ಟಬೇಕು. ಆಮೇಲೆ ಏನು ಮಾಡಬೇಕು, ಹಳ್ಳಿಲ ಯಾವುದೋ ಟೌನ್ಗೆ ಹೋಗ್ಬಿಟ್ಟು ಒಂದು ಟೀ ಕುಡಿದ್ರು ಒಂದೂವರೆ ರೂಪಾಯಿ ಜಿ ಎಸ್ ಟಿ ಹಾಕ್ತಾರೆ ಅಂದರೆ ಇನ್ನೇನು ಲೆಕ್ಕ? ಇನ್ನು ಯಾವುದಕ್ಕೆ ಬಿಟ್ಟಿದ್ದೀರಪ್ಪ ನೀವು ಜಿ ಎಸ್ ಟಿ? ಇನ್ನೊಂದು ಉಸಿರಾಡೋದಕ್ಕೊಂದಕ್ಕೆ ಹಾಕ್ಬಿಟ್ರಪ್ಪ. ಹಾಗೆಯೇ ಸರ್ಕಾರನೂ ಕೂಡ ಅಷ್ಟೇ ತುಂಬ ವ್ಯತ್ಯಾಸದ ಕೆಲಸಗಳನ್ನ ಮಾಡ್ತಾಯಿದೆ. ದಯಮಾಡಿ ಗ್ರಾಮ ಗ್ರಾಮದಲ್ಲಿ ಎಲ್ಲಿ ನೋಡಿದ್ರು ಪೆಟ್ರೋಲ್ ಬಂಕ್ ಒಂದು ಮಾಡ್ತಾ ಇದ್ದೀರಾ, ಮಾಡಿ ಪೆಟ್ರೋಲ್ ಬಂಕ್ ಮಾಡಿ. ಅದೇ ರೀತಿ ಪೆಟ್ರೋಲ್ ಬಂಕ್ಗಿಂತನೂ ಜಾಸ್ತಿ ಇವಾಗ ಎಣ್ಣೆ ಬಂಕ್ಗಳನ್ನ ಮಾಡ್ತಾ ಇದ್ದೀರಿ. ಅಂದರೆ ಕುಡಿಯೋದು ಸರಾಯಿ, ಬ್ರ್ಯಾಂಡಿ, ವಿಸ್ಕಿಯನ್ನು ಮಹಾತ್ಮ ಗಾಂಧಿ ಇದನ್ನೇ ಹೇಳಿದ್ದು. ಮಹಾತ್ಮ ಗಾಂಧಿ ಹೇಳಿದ್ದೇ ಮೊದಲು ಏನಂದರೆ ಸರಾಯಿಯನ್ನು ಬ್ಯಾನ್ ಮಾಡಿ ಅಂತ. ಎಲ್ಲಿ ಬ್ಯಾನ್ ಮಾಡ್ತೀರಿ ನೀವು? ಗ್ರಾಮ ಗ್ರಾಮದಲ್ಲಿ ಈಗ ಎಲ್ಲ ಒಂದು ಚಿಕ್ಕ ಚಿಕ್ಕ ಟೌನಲ್ಲಿ M S P, S L seven, S L three ಅಂದ್ಕೊಂಡು ಎಲ್ಲ ಎಲ್ಲ ಊರಲ್ಲೂ ಇದು ಮಾಡ್ತೀರಿ. ಸರ್ಕಾರಕ್ಕೆ ಒಂದು ಈಗ ಸರಾಯಿಯಲ್ಲಿ ಮಾರೋದ್ರಲ್ಲೂ ದುಡ್ಡು, ಆಮೇಲೆ ಅಲ್ಲಿ ಪೊಲೀಸ್ನವ್ರ ಕೈಯಲ್ಲಿ ಒಂದು ಮಿಷಿನು ಬಾಯಿಗೆ ಊದಿಸೋದು, ಅಲ್ಲೂ ದುಡ್ಡು. ಏನು ಮಾಡೋಕೆ ಹೊರಟಿದ್ದೀರಿ ನೀವು? ಅದ್ರ ಬದಲು ಒಂದು ಕೆಲಸ ಮಾಡಿ, ಒಂದು ಆಧಾರ್ ಕಾರ್ಡ್ಗೆ ಕಂಟಿನ್ಯೂ ಕಂಪಲ್ಸರಿ ಮೂರು ಕ್ವಾರ್ಟ್ರ್ ತಗೊಳ್ಳೇಬೇಕು ಅಂತ ಒಂದು ಆರ್ಡ್ರ್ ಆದರೂ ಹೊರಿಸ್ಬಿಡಿ ಹೋಗಲಿ. ಯಾಕಂದರೆ ಒಳ್ಳೆ ಜಿ ಎಸ್ ಟಿ ಬರ್ತದೆ ಅದರಲ್ಲಿ. ಒಂದು ಆಧಾರ್ ಕಾರ್ಡ್ಗೆ ಕನಿಷ್ಠ ಮೂರು ಕ್ವಾರ್ಟ್ರ್ ಆದರೂ ಒಬ್ರು ತಗೊಳ್ಳೇಬೇಕು. ನೀವು ಕುಡಿತೀರೋ ಬಿಡ್ತೀರೋ ಒಟ್ನಲ್ಲಿ ಪರ್ಚೇಸ್ ಮಾಡಿ ಅಂತಾದ್ರೆ ಆರ್ಡ್ರ್ ಮಾಡಿ, ದುಡ್ಡು ಬೇಕಾದಷ್ಟು ಬರ್ತದೆ, ಮಾಡಿ. ಅದು ಯಾರಾದ್ರೂ ಒಂದು ಐಡಿಯಾ ಕೊಡಿ ನೋಡೋಣ. ಯಾವಾಗ ಬುದ್ಧಿ ಬರ್ತದೋ ಗೊತ್ತಿಲ್ಲ ನಿಮಗೆ. ಆದಷ್ಟು ಮಹಾತ್ಮ ಗಾಂಧಿನ ನೆನೆಸ್ಕೊಂಡ್ರೆ ಬೇಜಾರಾಗ್ತದೆ ನಮಗೆಲ್ಲ. ಯಾಕಾಗಿ ಮಾಡಿದ್ರು ಅವರು? ಹಾಂ, ಮದ್ಯಪಾನವನ್ನು ನಿಲ್ಲಿಸಿ ಬ್ಯಾನ್ ಮಾಡಿ ಒಳ್ಳೇದಲ್ಲ ಅಂತ ಹೇಳಿದ್ರು. ನೀವು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಸರ್ಕಾರ ಒಂದೇ. ಎಪ್ಪತ್ತು ಎಂಬತ್ತು ವರ್ಷದಿಂದ ಬಂದಿರೋ ಸರ್ಕಾರಗಳೆಲ್ಲ ಹಣೆ ಬರ ಇದೇನೆ. ಎಲ್ಲ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.